ಹಾಯ್, ನಮಸ್ಕಾರ. ಅಲ್ಲಿನ ಒಂದು anukarna channel ಗೆ ಸ್ವಾಗತ. ಈ ದಿನ ತುಂಬಾ ರುಚಿಯಾದಂಥ ದೀಪಾವಳಿ ವಿಶೇಷ kajjaya ಮಾಡುವ ವಿಧಾನ ನೋಡೋಣ. ಮೇಲೆ ಎಲ್ಲ ಕ್ರಿಸ್ಪಿಯಾಗಿ, ಒಳಗಡೆ ಎಲ್ಲ ಸಾಫ್ಟಾಗಿ ತುಂಬಾ ರುಚಿಯಾದಂಥ kajjayana ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. Kajjaya ಪಾಕ ಮಾಡೋದಕ್ಕೆ ಒಂದು ದಿವಸ ಮುಂಚೆನೇ ಅಕ್ಕಿನ ನೆನೆಸಿಟ್ಕೋಬೇಕು. ಅಕ್ಕಿ ಒಂದು ದಿವಸ ನೆನಿಬೇಕು. ಈಗ ಒಂದು ಪಾವ್ನಷ್ಟು ಅಕ್ಕಿನ ಒಂದು ಬಟ್ಲಿಗೆ ಸೇರಿಸ್ಕೊಂಡು ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. Kajjaya ಮಾಡೋದಕ್ಕೆ ಕೆಂಪಕ್ಕಿ ಆದರೂ ಉಪಯೋಗಿಸ್ಬೋದು ಅಥವಾ ರೇಷನ್ ಅಕ್ಕಿ, ದೋಸೆ ಅಕ್ಕಿ ಯಾವುದಾದ್ರೂ ಉಪಯೋಗಿಸ್ಬೋದು. ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಬಸ್ದ್ಬಿಟ್ಟು ಮತ್ತು ನೆನೆಯೋದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಯಾವ ಗ್ಲಾಸ್ನಲ್ಲಿ ಯಾವ ಪಾತ್ರೆಯಲ್ಲಿ ತೊಗೋತೀವೋ ಅದೇ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲನೂ ತೊಗೋಬೇಕು. ಈಗ ಅಕ್ಕಿ ಒಂದು ದಿವಸ ನೆನೆಸಿಟ್ಟಿದ್ದಾಗಿದೆ. ಈಗ ಇದನ್ನು ಒಂದು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಬಸ್ಕೋಬೇಕು. ಅಕ್ಕಿನ ಒಂದು ದಿವಸ ನೆನೆಸಿಟ್ಟಿರ್ತೀವಲ್ಲ, ಆಗ ಸ್ವಲ್ಪ ಹುಳಿ ಬಂದಿರುತ್ತೆ, ಅದಕ್ಕೆ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಈಗ ಅಕ್ಕಿನ ಚೆನ್ನಾಗಿ ತೊಳೆದಿದ್ದಾಗಿದೆ. ನೀರೆಲ್ಲ ಬಸ್ದ್ಬಿಟ್ಟು ಒಂದು ದಪ್ಪ ಬಟ್ಟೆ ಬಟ್ಟೆ ಕಾಟನ್ ಬಟ್ಟೆ ಇದ್ದರೆ ಅದ್ರ ಮೇಲೆ ಅಕ್ಕಿನ ಅಗಲವಾಗಿ ಹರಡ್ಕೋಬೇಕು. ಇದನ್ನು ಬಿಸಿಲಿಗಿಡೋದಾಗಲಿ ಅಥವಾ ಫ್ಯಾನ್ ಕೆಳಗಡೆ ಇಡೋದು ಏನು ಬೇಕಾಗಿಲ್ಲ. ಈ ರೀತಿ ಅಗಲವಾಗಿ ದಪ್ಪದಾಗಿರುವಂಥ ಕಾಟನ್ ಬಟ್ಟೆ ಮೇಲೆ ಈ ರೀತಿ ಅಗಲವಾಗಿ ಹಾಕ್ಬಿಟ್ಟು ಬಿಟ್ಟರೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟರೆ ನೀರು ತೇವಾಂಶ ಎಲ್ಲ ಕಡಿಮೆ ಆಗೋಗುತ್ತೆ. ಅಕಸ್ಮಾತ್ ತೇವಾಂಶ ಏನಾದರೂ ಇದ್ದರೆ ಒಂದು ಕಾಟನ್ ಬಟ್ಟೆ ದಪ್ಪದಾಗಿರೋಂಥ ಇನ್ನೊಂದು ಕಾಟನ್ ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸ್ಬಿಡ್ಬೇಕು. ನೋಡಿ, ಈ ರೀತಿ ತೆಳುವಾಗಿ ಆರೋದಕ್ಕೆ ಬಿಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಪೂರ್ತಿಯಾಗಿ ನೀರೆಲ್ಲ ಡ್ರೈ ಆಗಿರುತ್ತೆ. ನೋಡಿ, ಅರ್ಧ ಗಂಟೆ ಆಯಿತು ಹಾಕಿ. ಈಗ ನೋಡಿದ್ರೆ ಸ್ವಲ್ಪ ತೇವಾಂಶ ಇದೆ, ಅದಕ್ಕೆ ಒಂದು ದಪ್ಪದಾಗಿರೋಂಥ ಕಾಟನ್ ಬಟ್ಟೆ ತೊಗೊಂಡು ಈ ರೀತಿ ಒರೆಸ್ಕೋತಾ ಇದ್ದೀನಿ. ಈಗ ಎಲ್ಲ ಪೂರ್ತಿಯಾಗಿ ಡ್ರೈ ಆಗಿದೆ. ಅದು ಅಕ್ಕಿನ ಮುಟ್ಟಿದವಾಗ ಕೈಗೆ ನೀರಿನಂಶ ಅಂಟ್ಕೋಬಾರ್ದು. ಆ ರೀತಿ ಇದ್ದವಾಗ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನೋಡಿದವಾಗ ಅಕ್ಕಿ ಎಲ್ಲ ನೀರಿನಂಶ ತೇವ ಎಲ್ಲ ಆರಿದೆ. ಕೈಗೆ ನೋಡ್ರಿ ಈ ರೀತಿ ನೀರೇನು ಅಂಟ್ಕೋಬಾರ್ದು. ಈ ರೀತಿ ಇದ್ದಾವಾಗ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನ ಅಕ್ಕಿನ ಸೇರಿಸ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೈಸಾಗಿ ಗ್ರೈಂಡ್ ಆದಮೇಲೆ ಇದನ್ನು ಜರಡಿ ಮಾಡ್ಕೊಬೇಕು. ನಾವು ಮೈದಾ ಹಿಟ್ಟು ಹಿಡಿತೀವಲ್ಲ ಜರಡಿ, ಆ ರೀತಿ ಸಣ್ಣ ಸಣ್ಣ ತೂತುಗಳಿರುತ್ತಲ್ಲ ಆ ಅದರಲ್ಲಿ ಜರಡಿ ಮಾಡ್ಕೊಬೇಕು. ನೈಸಾಗಿ ಬರಬೇಕು ಪೌಡ್ರು. ತುಂಬ ತರಿ ತರಿ ಇದ್ದರೆ kajjaya ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಗರಿ ಗರಿಯಾಗಿರುತ್ತೆ, ತಿನ್ನೋದಕ್ಕೆ ಅಷ್ಟು ರುಚಿ ಇರಲ್ಲ. ಈ ರೀತಿ ಜರಡಿ ಮಾಡಿ ಹಿಡಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಸಾಫ್ಟಾಗಿ ಬರುತ್ತೆ. ನೋಡಿ, ಈಗ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಈ ರೀತಿ ಜರಡಿ ಮಾಡ್ಕೋತಾ ಇದ್ದೀನಿ. ಜರಡಿ ಮಾಡುವಾಗ ಉಂಡೆ ಉಂಡೆ ಇರುತ್ತಲ್ಲ, ಅದನ್ನು ಈ ರೀತಿ ಕೈಯಲ್ಲಿ ಚೆನ್ನಾಗಿ ಉಜ್ಕೋಬೇಕು. ಆವಾಗ ಉಂಡೆಗಳೆಲ್ಲ ಪುಡಿ ಪುಡಿ ಆಗುತ್ತೆ, ಹಿಟ್ಟೆಲ್ಲ ಕ್ಲೀನಾಗಿ ಇಳಿಯುತ್ತೆ ಕೆಳಕ್ಕೆ.
ಈಗ ಇದೇ ರೀತಿ ಅಕ್ಕಿನೆಲ್ಲ ಮಿಕ್ಸಿ ಮಾಡಿಕೊಂಡು ಜರಡಿ ಮಾಡ್ಕೋಬೇಕು. ಇದು ಉಳಿದಿರುತ್ತಲ್ಲ ರವೆ, ಅಕ್ಕಿ ರವೆನ ಬೇಕಿದ್ದರೆ ಇನ್ನೊಂದು ಸರ್ತಿ ಅಕ್ಕಿ ಹಾಕುವಾಗ ಅದನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಬೋದು. ಕೊನೆಯಲ್ಲಿ ಉಳಿದಿದ್ದನ್ನು ದೋಸೆಗೆ ಅಥವಾ ಹಾಕ್ದಾಗ ಅದನ್ನು ಸೇರಿಸ್ಕೋಬೋದು. ನೋಡಿ, ಈ ರೀತಿ ನೈಸಾಗಿ ಜರಡಿ ಮಾಡ್ಕೋಬೇಕು. ಹಿಟ್ಟನ್ನ ಆರೋದಕ್ಕೆ ಬಿಡಬಾರ್ದು, ಈ ರೀತಿ ಪ್ರೆಸ್ ಮಾಡಿ ಇಟ್ಕೋಬೇಕು. kajjaya ಪಾಕ ಮಾಡೋಷ್ಟರಲ್ಲಿ ಇದು ಹಿಟ್ಟು ಆರೋಗ್ಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಈಗ ಬೆಲ್ಲದ ಪಾಕ ಮಾಡ್ಕೋತಾ ಇದ್ದೀನಿ. ಬೆಲ್ಲದ ಪಾಕ ಮಾಡೋದಕ್ಕೆ ಪಾತ್ರೆ ಅಥವಾ ಬಾಣಲಿ ಯಾವುದಾದ್ರೂ ತೊಗೊಬೋದು, ಆದರೆ ದಪ್ಪ ತಳ ಇರೋವಂಥದ್ದನ್ನು ತೊಗೋಬೇಕು. ಅಕ್ಕಿ ಒಂದು ಪಾವ್ನಷ್ಟು ಅಕ್ಕಿ ತೊಗೊಂಡಿದ್ದೆ, ಅಷ್ಟೇ ಪ್ರಮಾಣದಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲನ ತುಂಬ ನೈಸಾಗಿ ಪೌಡ್ರ್ ಮಾಡ್ಕೊಂಡಿದ್ರೆ ಒಂದು ಒಂದು ಪಾವು ಅಕ್ಕಿಗೆ ಮುಕ್ಕಾಲು ಪಾವ್ನಷ್ಟು ಬೆಲ್ಲನ ತೊಗೋಬೇಕು. ನಾನು ಇಲ್ಲಿ ಸ್ವಲ್ಪ ಉಂಡೆ ಉಂಡೆ ಪೌಡ್ರ್ ಆ ರೀತಿ ತೊಗೊಂಡಿರೋದ್ರಿಂದ ಅಕ್ಕಿ ಒಂದು ಪಾವು ಅಕ್ಕಿಗೆ ಒಂದು ಪಾವನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅಕ್ಕಿ ಎಷ್ಟು ತೊಗೊತೀವೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲನ ತೊಗೋಬೇಕು. ಇದಕ್ಕೆ ಸ್ವಲ್ಪ ಕೆಂಪಕ್ಕಿರೋಂಥ ಬೆಲ್ಲ ಅಥವಾ ಸಣ್ಣ ಸಣ್ಣ ಉಂಡೆ ಇರುತ್ತಲ್ಲ ಆ ರೀತಿ ಬೆಲ್ಲ ತೊಗೊಂಡ್ರೆ kajjaya ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೆಳ್ಳಕ್ಕಿರೋಂಥ ಬೆಲ್ಲ ತೊಗೋಬಾರ್ದು. ಬೆಲ್ಲದ ಪಾಕ ಮಾಡ್ಕೊಳೋವಾಗ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಬೇಕು, ತುಂಬ ಹೈ ಫ್ಲೇಮ್ ಇಟ್ಟು ಬೆಲ್ಲದ ಪಾಕ ಮಾಡ್ಕೋಬಾರ್ದು. ಈಗ ಬೆಲ್ಲ ಎಲ್ಲ ಕರಗಿದೆ. ಕರಗಿದ್ದಾದಮೇಲೆ ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಆಮೇಲೆ ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ಪಾಕನ ಹಾಕ್ಕೊಂಡು ಚೆಕ್ ಮಾಡ್ಕೋತಾ ಇರಬೇಕು. ನೋಡಿ, ಇದಿನ್ನು ಸ್ವಲ್ಪ ಪಾಕ ಬರಬೇಕು, ಒಂದೆಳೆ ಪಾಕ ಬಂದಿದೆ. ಇನ್ನೊಂದು ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ. ಸ್ವಲ್ಪ ಕುದ್ದಿದ್ದಾದಮೇಲೆ ಇನ್ನು ಸ್ವಲ್ಪ ಗಟ್ಟಿ ಪಾಕ ಬರುತ್ತೆ. ಈಗ ನೀರಿನಲ್ಲಿ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು. ಈ ರೀತಿ ಅಂದಾಗ ಎಲ್ಲ ಒಂದು ಹತ್ರ ಬರುತ್ತೆ ಪಾಕ ಎಲ್ಲ. ಅದನ್ನು ಈ ರೀತಿ ಮಾಡಿದಾಗ ಒಂದೆಳೆ ಪಾಕ ಈ ರೀತಿ ಬರಬೇಕು, ತಕ್ಷಣ ಕಟ್ಟಾಗಬಾರ್ದು. ಈಗ ಪಾಕ ಬಂದಿದೆ. ಈಗ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೋತಾ ಇರಬೇಕು. ಜಾಸ್ತಿ ಅಕ್ಕಿ ಹಿಟ್ಟಿದ್ದಾಗ ಇಬ್ಬರು ಬೇಕಾಗುತ್ತೆ ಹಾಕ್ಕೊಳ್ಳೋದಕ್ಕೆ, ಒಬ್ರು ಹಾಕ್ತಾಯಿದ್ರೆ ಇನ್ನೊಬ್ಬರು ತಿರುಗಿಸ್ಕೋತಾ ಇರಬೇಕು. ಓ ಸ್ವಲ್ಪ ಇರೋದ್ರಿಂದ ಒಬ್ಬರೇ ಮಾಡ್ಕೋಬೋದು. ಈಗ ಇದನ್ನು ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ಲೇಮ್ನ ಅಕ್ಕಿ ಹಿಟ್ಟು ಹಾಕುವಾಗ ಫ್ಲೇಮ್ನ ಪೂರ್ತಿ ಸಿಮ್ನಲ್ಲಿ ಇಟ್ಕೋಬೇಕು, ಪೂರ್ತಿ ಕಡಿಮೆ ಮಾಡಿಬಿಡ್ಬೇಕು. ಅಕ್ಕಿ ಹಿಟ್ಟು ಹಾಕಿದ್ದಾದಮೇಲೆ ಚೆನ್ನಾಗಿ ಉಂಡೆಗಳೆಲ್ಲ ಉಂಡೆ ಕಟ್ಕೋಬಾರ್ದು, ಆ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. kajjaya ಚೆನ್ನಾಗಿ ಬರಬೇಕು ಅಂದರೆ ಬೆಲ್ಲದ ಪಾಕ ಕರೆಕ್ಟಾಗಿ ತೊಗೋಬೇಕು. ಈಗ ಸ್ಟವನ್ನು ಆಫ್ ಮಾಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಬಾರ್ದು, ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಸ್ವಲ್ಪ ಏಲಕ್ಕಿ ಪೌಡರು, ಒಂದು ಅರ್ಧ ಸ್ಪೂನ್ ಗಸಗಸೆನ ಸೇರಿಸ್ತಾ ಇದ್ದೀನಿ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಫ್ಲೇಮ್ನ ಸಿಮ್ನಲ್ಲೇ ಇರಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಕುದಿಸ್ಬಾರ್ದು ಪಾಕನ, ಸ್ವಲ್ಪ ಬಿಸಿ ಆಗಬೇಕು, ಬುಡ್ಡೆ ಥರ ಬರುತ್ತಲ್ಲ ಆವಾಗ ಸ್ಟವನ್ನು ಆಫ್ ಮಾಡಿಬಿಡ್ಬೇಕು.
ಮೈದಾ ಹಿಟ್ಟು ಹಾಕೋದ್ರಿಂದ kajjaya ಮೇಲ್ಗಡೆ ನೈಸಾಗಿ ಬರುತ್ತೆ. ತುಂಬ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕ್ಬಿಟ್ರೆ ತುಂಬ ನಾರು ನಾರು ಥರ ಆಗ್ಬಿಡುತ್ತೆ. ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಈಗ ಇದು ಪೂರ್ತಿಯಾಗಿ ತಣ್ಣಕ್ಕಾಗಬೇಕು. ಒಂದು ದಿವಸ ಬಿಟ್ಟು ಮಾರನೇ ದಿವಸ kajjaya ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಆವಾಗಲೇ ಮಾಡಬೇಕು ಅಂದರೆ ಪೂರ್ತಿಯಾಗಿ ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ನೋಡಿ, ಈಗ ಈ ಕನ್ಸಿಸ್ಟೆನ್ಸಿ ಇದೆ. ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಇದನ್ನು ಪೂರ್ತಿಯಾಗಿ ತಣ್ಣಕ್ಕಾಗೋದಕ್ಕೆ ಬಿಟ್ಟಿದ್ದೆ. ಒಂದು ದಿವಸ ಆದಮೇಲೆ ಮಾರನೇ ದಿವಸ ಇದನ್ನು kajjaya ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಆಗಿರುತ್ತೆ ತಣ್ಣಕ್ಕಾದಮೇಲೆ. ನೋಡಿ, ಪಾಕ ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ಮೆತ್ತಕ್ಕೂ ಇಲ್ಲ, ಮತ್ತು ಕೈಗೂ ಅಂಟ್ಕೋತಾ ಇಲ್ಲ, ಸರಿಯಾಗಿದೆ. kajjaya ಮಾಡೋದಕ್ಕೆ ಸರಿಯಾಗಿದೆ. ಈಗ ಇದನ್ನು ಒಂದು ದಿನಸಿ ಸಾಮಾನು ಕವರನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಅಥವಾ ಎಣ್ಣೆ ಕವರಾದರೂ ತೊಗೋಬೋದು. ಕಟ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಕೈಗೂ ಸ್ವಲ್ಪ ಎಣ್ಣೆನ ಬಳ್ಕೋಬೇಕು. ಈಗ kajjayದನ್ನು ಉಂಡೆ ಮಾ ಉಂಡೆ ಮಾಡಿಕೊಂಡು ಅದ್ರ ಮೇಲೆ ತಟ್ಕೋತಾ ಇದ್ದೀನಿ. ಇದನ್ನು ತುಂಬ ತೆಳುವಾಗೂ ಮಾಡ್ಕೊಬಾರ್ದು, ತುಂಬ ದಪ್ಪದಾಗೂ ಮಾಡ್ಕೋಬಾರ್ದು. ಈ kajjayನ ತುಂಬ ತೆಳುವಾಗಿ ಹೊತ್ಕೊಂಡ್ರೆ ತಿನ್ ತಿನ್ನೋದಕ್ಕೆ ಚೆನ್ನಾಗಿ ನಾರು ನಾರು ಥರ ಮತ್ತು ಗರಿಗರಿಯಾಗಿರುತ್ತೆ. ತುಂಬ ದಪ್ಪ ಹಾಕ್ಕೊಂಡ್ರೆ ಒಳಗಡೆ ಎಲ್ಲ ಸರಿಯಾಗಿ ಬೇಯೋದಿಲ್ಲ. ನೋಡಿ, ಇಷ್ಟು ಮಾತ್ರ ತಟ್ಕೋಬೇಕು. ಈಗ ಎಣ್ಣೆನ ಇಟ್ಟಿದ್ದೆ ಕಾಯೋದಕ್ಕೆ. ಚೆನ್ನಾಗಿ ಕಾದ್ಮೇಲೆ, ಎಣ್ಣೆ ಪೂರ್ತಿಯಾಗಿ ಚೆನ್ನಾಗಿ ಕಾದ್ಮೇಲೆ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಪಾಕನ ಅದರಲ್ಲಿ ಹಾಕಿದ್ಮೇಲೆ ತಕ್ಷಣ ಮೇಲೆ ಬಂತು ಅಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಎಂದರ್ಥ. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು kajjayನ ಹಾಕ್ತಾಯಿದ್ದೀನಿ. ಈ ರೀತಿ ನೋಡಿ, ಈ ರೀತಿ ಕವರ್ ಮೇಲೆ ತಟ್ಕೊಂಡ್ರೆ ತೆಗೆಯೋದಕ್ಕೂ ಈಸಿ ಆಗುತ್ತೆ. ಪ್ರತಿ ಸರ್ತಿ ಹಾಕುವಾಗ ಕವರ್ ಮೇಲೆ ಸ್ವಲ್ಪ ಎಣ್ಣೆ ಮತ್ತು ಕೈಗೆ ಸ್ವಲ್ಪ ಎಣ್ಣೆನ ಬಳ್ಕೊಂಡು ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಹೆಚ್ಚಿಗೆನೇ ಹಾಕಿರ್ಬೇಕು. ಬಾಣಲಿಯಲ್ಲಿ kajjaya ಮುಳುಗುವಷ್ಟು ಎಣ್ಣೆನ ಹಾಕ್ಕೋಬೇಕು. ಕಡಿಮೆ ಎಣ್ಣೆ ಹಾಕಿದ್ರೆ ಸರಿಯಾಗಿ ಬೇಯೋದಿಲ್ಲ. ಅದು ಹಾಕಿದ ತಕ್ಷಣ ಅದನ್ನು ತಿರ್ಗ್ಸೋಕ್ಕೆ ಹೋಗ್ಬಾರ್ದು, ಅದೇ ಮೇಲೆ ಬರುತ್ತೆ. ಬೇಯ್ತಾ ಬೇಯ್ತಾ ಅದೇ ಮೇಲಕ್ಕೆ ಬರುತ್ತೆ. ಒಂದು ಕಡೆ ಚೆನ್ನಾಗಿ ಬೇಯುತ್ತೆ, ಆಮೇಲೆ ತಿರುಗಿಸ್ಕೋಬೇಕು. ಎರಡು ಕಡೆಯೂ ಕೆಂಪಕ್ಕಾಗೋವರೆಗೂ ಬೇಯಿಸ್ಕೊಂಡು ತಗೋಬೋದು. ನೋಡಿ, ಇಷ್ಟು ಮಾತ್ರ ಬೇಯಿಸ್ಕೊಂಡ್ರೆ ಸಾಕು. ಇದೇ ರೀತಿ ಎಲ್ಲ kajjayನೂ ಮಾಡ್ಕೋಬೋದು. ಒಂದು ಕಿತ್ತೋಗದೆ ನೈಸಾಗಿ ತುಂಬಾ ರುಚಿಯಾಗಿ ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಸಾಫ್ಟಾಗಿ ತುಂಬಾ ಟೇಸ್ಟಿಯಾದಂಥ kajjaya ರೆಡಿಯಾಗಿದೆ. kajjaya ಮಾಡೋಕ್ಕೆ ಬರದೇ ಇರೋರು ಸಹ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಈ ರೀತಿ ಸರಿಯಾದ ಅಳತೆ ಮತ್ತು ವಿಧಾನದಲ್ಲಿ ಮಾಡಿದ್ರೆ ತುಂಬಾ ರುಚಿಯಾದಂಥ ದೀಪಾವಳಿ ವಿಶೇಷ kajjaya ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.